Hello friends, welcome to Sandhya's Kitchen. ಮಕ್ಕಳಿಗೋಸ್ಕರ ನಾನು two types of chocolate milk ಶೇಕ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥ ಎರಡು ಥರದ ಚಾಕ್ಲೇಟ್ Milkshakes recipes ನೋಡೋಣ ಬನ್ನಿ. ಫಸ್ಟ್ ಟೈಪ್ಗೆ ಫಸ್ಟ್ ಒಂದು ಮಿಕ್ಸರ್ ಜಾರಲ್ಲಿ ಒಂದು ಕಪ್ಪಷ್ಟು ಚಿಲ್ಡ್ ಮಿಲ್ಕ್ನ ತಗೊಳ್ಳಿ. ಇದು ಹಸಿ ಹಾಲು. ಇದಕ್ಕೆ ten rupees Dairy Milk chocolate ಒಂದು ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಎರಡು ಸ್ಕೂಪಷ್ಟು ಚಾಕ್ಲೇಟ್ ಐಸ್ ಕ್ರೀಮ್ ಅಥವಾ ವೆನಿಲಾ ಐಸ್ ಕ್ರೀಮ್, ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಬೇಕು. ಇವಾಗ ಒಂದು ಸರ್ವಿಂಗ್ ಗ್ಲಾಸಲ್ಲಿ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಈ ಮಿಲ್ಕ್ ಶೇಕ್ನ ಹಾಕ್ಕೊಳ್ಳಿ. ಮೇಲೆ ಡೆಕೋರೇಷನ್ಗೆ ನೀವು ಚಾಕ್ಲೇಟ್ ಸಿರಪ್, ಗ್ರೇಟ್ ಮಾಡ್ಕೊಂಡಿರೋಂಥ ಚಾಕ್ಲೇಟ್ ಯಾವುದಾದ್ರೂ ಹಾಕ್ಕೊಂಡು ಇದನ್ನು ಸರ್ವ್ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಚಾಕ್ಲೇಟ್ ಮಿಲ್ಕ್ ಶೇಕ್ ಮಕ್ಕಳಿಗೋಸ್ಕರ ರೆಡಿಯಾಗಿದೆ. ಇವಾಗ ಇನ್ನೊಂದು ಟೈಪ್ ಆಫ್ ಚಾಕ್ಲೇಟ್ ಮಿಲ್ಕ್ ಶೇಕ್ಗೆ ಒಂದು ಮಿಕ್ಸರ್ ಜಾರಲ್ಲಿ ಹಾಫ್ ಟೀ ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಎರಡು ಸ್ಕೂಪಷ್ಟು ವೆನಿಲಾ ಐಸ್ ಕ್ರೀಮ್ ಅಥವಾ ಚಾಕ್ಲೇಟ್ ಐಸ್ ಕ್ರೀಮ್, ಒಂದು ಕಪ್ಪಷ್ಟು ಚಿಲ್ಡ್ ಮಿಲ್ಕ್ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿ. ಇವಾಗ ಸರ್ವಿಂಗ್ ಗ್ಲಾಸಲ್ಲಿ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಈ ಮಿಲ್ಕ್ ಶೇಕ್ನ ಆ್ಯಡ್ ಮಾಡಿ. ಮೇಲೆ ಫೋಮ್ ಫಾರ್ಮ್ ಆಗಿರುತ್ತಲ್ವ, ಅದು ಕೂಡ ಇದ್ರ ಮೇಲೆ ಹಾಕ್ಕೊಂಡು ಚಾಕ್ಲೇಟ್ ಸಿರಪ್ ಅಥವಾ ಗ್ರೇಟೆಡ್ ಚಾಕ್ಲೇಟ್ ಯಾವುದಾದ್ರೂ ಹಾಕ್ಕೊಂಡು ಗಾರ್ನಿಷ್ ಮಾಡಿ. ಅಷ್ಟೇ. ನೋಡಿದ್ರಲ್ಲ, ಎರಡು ತುಂಬ ಸಿಂಪಲ್ಲಾದ ಚಾಕ್ಲೇಟ್ ಮಿಲ್ಕ್ ಶೇಕ್ ಮಕ್ಕಳಿಗೋಸ್ಕರ ಮನೆಯಲ್ಲೇ ರೆಡಿಯಾಗಿದೆ. ಈ ರೆಸಿಪಿ ತಪ್ಪದೆ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೆ Sandhya's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.